ನೋವು ಕಾಲು ಬಂಗಾರ ಇದು. ಕಾಲು ನೋಯ್ತೈತೆ ನನಗೆ. ಓ ಅಮ್ಮ, ನೋಯ್ತೈತೆ ಕಾಲು, ನೋಯ್ತೈತೆ. ಓ, ಕಾಲು ನೋವು ಇದು ನನಗೆ, ನೋವು ಇದು. ನೋಯ್ತೈತೆ ನನಗೆ. ನೋಯ್ತೈತೆ ಮಗನೇ. ಮ್ಯಾಕ್ಸಿ, ನನ್ನ ಕಾಲು ನೋವ್ತೈತೆ ಬಂಗಾರ. ಹ್ಞೂ ಮ್ಯಾಕ್ಸಿ, ನನ್ನ ಕಾಲು ನೋವ್ತೈತೆ. ಓ ಅಮ್ಮ, ಅಮ್ಮ, ಓ ಬಂಗಾರಿ, ಎಲ್ಲೆಲ್ಲ ನೋವ್ತೈತೆ ನನಗೆ. ನೋಡು ಬಂಗಾರ, ಹೆಂಗಾಯ್ತು ಇಲ್ಲಿ ಕಾಲು. ಏನಾಯ್ತು ಮಗನೇ ಈ ಕಾಲ್ಗೆ? ಓ, ನೋಯ್ತೈತೆ ಮಗನೇ. ಓ ಮಮ್ಮ, ಇಳಿತೀನಿ ಕೆಳಗಡೆ, ಎದ್ದೇಳ್ತೀನಿ ಬಂಗಾರ. ಆ. ಅಮ್ಮ, ಆ. ಆ. ನೋಯ್ತೈತೆ ಕಣ ಕಾಲು. ನೀನೆಲ್ಲ ಬಿಟ್ಬಿಟ್ಟು ಹೋಯ್ತೀಯ ನನ್ನ ನೀನು. ಓ ಮ್ಯಾಕ್ಸಿ ಮಗನೇ, ನೀನು ಬಿಟ್ಬಿಟ್ಟು ಹೋಯ್ತೀಯ ನನ್ನ. ನನ್ನ ಕಾಲು ನೋಯ್ತೈತೆ ಅಂದರೆ. ಹ್ಞೂ ಮಗನೇ, ಅದೇ ನೋವ್ತೈತೆ ಬಂಗಾರ ನನಗೆ. ಮ್ಯಾಕ್ಸಿ, ಕಾಲು ನೋವು ಬಂಗಾರ. ಹಾಯಾಗಿದೆಯಾ ಬಂಗಾರ? ನೀನು ಯಾಕೆ ಬೇಜಾರು ಮಾಡ್ಕೊಳ್ಳೋದು ಹಂಗೆ? ನೀ ಬೇಜಾರು ಮಾಡ್ಕೊಂಡ್ರೆ ನನಗೂ ಬೇಜಾರಾಗಲ್ವಾ ಮ್ಯಾಕ್ಸಿ? ಮಗನೇ, ನಿಂಗೆ ಬೇಜಾರಾದ್ರೆ ನಂಗೆ ಬೇಜಾರಾಗಲ್ವಾ? ಏನು ಬೇಜಾರಾಯ್ತಾ ನಿನಗೆ? ಏನೂ ಆಗಿಲ್ಲ ಮಗನೇ ನನಗೆ. ಬಾಯ್ಲಿ ಬಾ. ಏನೂ ಆಗಿಲ್ಲ ರಾಜಾ. ಹಾಂ, ಓನು ಆಗಿಲ್ಲ ಕಣೆಮ್ಮ ನನಗೆ. ಹ್ಞೂ, ಏನಾಗಿದತ್ತೆ ಮಗನೇ ನನಗೆ? ಹಾಂ, ನೀನು ಅಷ್ಟು ಫೀಲ್ ಮಾಡ್ಕೊಳ್ಳೋದು ಏನಾಗಿದತ್ತೆ ನನಗೆ ರಾಣಿ? ಹಾಂ, ಏನಾಗಿದತ್ತೆ ಮುದ್ದು? ನನಗೇನು ಆಗಿಲ್ಲ ಬಂಗಾರ. ರಾಜ್ಕುಮಾರ, ನನಗೇನು ಆಗಿಲ್ಲ ಮಗನೇ. ನಿಂಗೆ ಅಷ್ಟು ಬೇಜಾರ ನನ್ನ ಮೇಲೆ? ಹ್ಞೂ, ಏನಾಗಿದತ್ತೆ ರಾಣಿ ನಿನಗೆ? ಬಾ ಇಲ್ಲಿ ಮಗನೇ. ಹಾಂ, ಬಾರೆ. ಏನಾಗಿದತ್ತೆ ಬಂಗಾರ ನನಗೆ? ನನಗೇನು ಆಗಿಲ್ಲಲ್ಲ ಮಗನೇ.
ಓ, ನೋಯ್ತೈತೆ.
ಓ ನೋಯ್ತೈತೆ ನನಗೆ. ನೀನು ಬರೀ ಕೆರ್ಕೋತೀಯ, ನನ್ನ ಸಮಾಧಾನ ಮಾಡಲ್ಲ ನೀನು. ಬಾಯಿಲಿ ನೀನು, ನನಗೆ ಏನಾಗೈತೆ ಹೇಳು ಬಾಯಿಲಿ ಮೊದಲು. ಬಾ ಮೇಲ್ಗಡೆ ಬಾ, ಮೇಲ್ಗಡೆ ಬಾ ಮಗನೇ. ಹಾಂ, ಏನಾಗೈತೆ ನನಗೆ ರಾಜ್ಕುಮಾರ? ಏನಾಗೈತೆ ಮಗನೇ ನನಗೆ? ಮ್ಯಾಕ್ಸಿ, ಏ ಬಂಗಾರಿ, ಏ ಬಂಗಾರಿ, ಏ ಸಿಂಗಾರಿ, ನಿಂಗೆ ಯಾಕೆ ಬೇಜಾರಾಗೈತೆ ಮಗನೇ ಬೆಳಗ್ಗೆಯಿಂದ? ನೀನು ಆಟ ಆಡಲ್ಲ? ಆಟ ಆಡೋಣವಾ ಇಬ್ರೂ? ನಾನು ಬರಲ್ಲ ಮಗನೇ ಆಟ ಆಡೋದಕ್ಕೆ. ಗುಮ್ಮ ಆಟ ಆಡ್ಬೇಕಾ ನನ್ನ ಮಗನ ಜೊತೆ? ಗುಮ್ಮ ಆಟ ಆಡಬೇಕು, ಓಡಾಡ್ಬೇಕು ನಾನು. ನನ್ನ ಗೋಡೆ ಹಿಡ್ಕೊಂಡು ನಡೆಯೋದನ್ನು ನೋಡ್ತಾನೆ, ಬೇಜಾರು ಮಾಡ್ಕೋತಾನೆ. ಓಡಾಡ್ತಿದ್ಲು, ಕುಣಿದಾಡ್ತಿದ್ಲು, ಹಾಂ, ಗುಮ್ಮ ಆಟ ಆಡ್ತಿದ್ಲು. ಹಾಂ, ಈಗ ಯಾಕೆ ಗೋಡೆ ಹಿಡ್ಕೊಂಡು ನಡೀತಾಳೆ ಅವಳು ಅಂತ. ಹ್ಞೂ ಅಲ್ಲ ಬಂಗಾರ, ನೀನು ಬಂಗಾರ, ನೀನು ಬಾಯ್ಲಿ ಬಾರೇ ರಾಣಿ. ಸರಿ ಹೋಗು, ನಾನು ಹೋಯ್ತೀನಿ. ನನ್ನನ್ನು ಯಾರೂ ಮಾತಾಡ್ಸಲ್ರು. ಛೇ, ನಂಗೆ ಬೇಜಾರಾಗ್ತೈತೆ, ನನ್ನನ್ನು ಯಾರೂ ಮಾತಾಡ್ಸಲ್ಲ. ನಾನು ಹೋಯ್ತೀನಿ, ನಾನು ಬಾಯ್ ಬಾಯ್. ಹೌದು, ನಾನು ಬಾಯ್ ಬಾಯ್ ಮಾಡಿ ಹೋಗ್ತೀನಿ ನಾನು. ನಂಗೆ ಯಾರೂ ಬೇಡ ನನಗೆ, ಹೋಗು. ನಿನ್ನ ಜೊತೆ ಟು, ನಿನ್ನ ಜೊತೆ ಟು. ನಂಗೆ ಬೇಡ ನೀನು. ನೀನು ನನ್ನ ಮಾತಾಡಿಸ್ತಾ ಇಲ್ಲ, ನಿದ್ದೆ ಬರ್ತಾ ಇದೆಯಾ ನಿನಗೆ? ಆಯಿತು ಹೋಗಿ ಮಲ್ಕೋಗು. ಆಯಿತು ಹೋಗಿ ಮಲ್ಕೋ ನೀನು, ನಾನು ಹೋಗ್ತೀನಿ, ಬಾಯ್. ನಿನ್ನ ಮುದ್ದು ಬೇಡ ನನಗೆ, ಬೇಡ ನನಗೆ, ನಾನು ಹೋಗ್ತೀನಿ ಹೋಗು, ಬಾಯ್ ಬಾಯ್. ನಿನ್ನ ಜೊತೆ ಟು, ನಿನ್ನ ಮಾತಾಡ್ಸಲ್ಲ ನಾನು. ಬಾಯ್ ಮಗನೆ, ಬಾಯ್. ನಾನು ಹೋಗ್ತೀನಿ ಬಿಡಪ್ಪ, ನನ್ನನ್ನು ಯಾರೂ ಮಾತಾಡ್ಸಲ್ರು. ನಾನು ಹೋಗ್ತೀನಿ ಬಿಡು ನಾನು, ಬಾಯ್ ಬಾಯ್. ನಿನ್ನ ನೈಸು ನನಗೆ ಬೇಡ, ನೀನು ಬೇಡ, ನೀನು ನಿನ್ನ ಕಾಲು ಹಿಡ್ಕೋಬೇಡ ನನಗೆ. ನಾನು ಹೋಗ್ತೀನಿ ಬಿಡು. ನೀನು ಬೇಡ, ತಡಿಬೇಡ, ನೀನು ಮಾತಾಡ್ಸಲ್ಲ, ನನ್ನ ಜೊತೆ ಆಟ ಆಡಲ್ಲ. ಅಮ್ಮ ನನಗೆ ಕಾಲು ನೋವಾಗೈತೆ, ನನ್ನ ಮಾತಾಡ್ಸ್ತೀರಾ ಮಲ್ಕೋತೀನಿ ಅಂತೀಯ. ಬಾಯ್ ಅಮ್ಮ. ಸರಿ, ಓಕೆ ಬಾಯ್. ಏನು ನೀನೇನು ಪೂಸಿ ಹೊಡೆದ್ರು ಅಷ್ಟೇ, ನನ್ನ ಕಾಲು ಲೇಟಾಗೈತೆ, ನೀನು ಹೋಗಿ ಮಲ್ಕೋತೀಯಾ? ಏನು ಏನು ಹೋಗ್ಬಾರ್ದಾ? ಹೋಗ್ಬಾರ್ದಾ ಬಂಗಾರ? ಹೋಗ್ಬಾರ್ದಾ? ನಾನು ಇಲ್ಲೇ ಇರಲಾ? ಹ್ಞೂ ಕಾಲು. ಬಾಯ್ ಮಗನೇ, ಬಾಯ್ ಬಾಯ್. ಆಯಿತು ಹೋಗ್ತೀನಿ ಬಿಡು ನಾನು. ಸರಿ ನೀ ಮಲ್ಕೋ. ಏನು ನೀನು ಅಡ್ಡ ಹಾಕ್ಬಿಟ್ರೆ ಏನು ಹೇಳು, ಏನು ಹೇಳು, ಏನು ಹೇಳು ಬಂಗಾರಿ? ನಾನು ಹೋಯ್ತೀನಿ, ಬಾಯ್ ಬಾಯ್. ನಾನು ಹೋಯ್ತೀನಿ ಹೋಗು, ಬಾಯ್, ಟಾಟಾ. ಓ ಟು ನಿಮ್ಮ ಜೊತೆ ಎಲ್ಲ ಹೋಗು, ನೀನು ಬೇಡ ನನಗೆ.
ನನ್ನಮ್ಮ ಬಾರೇ ಬಂಗಾರ, ನಂಗೇನು ಆಗಿಲ್ಲ ಬಾರೇ, ನೀ ಫೀಲ್ ಮಾಡ್ಕೋಬೇಡ ಕಣೇ ರಾಣಿ, ನಂಗೆ ಬೇಜಾರಾಗುತ್ತೆ ಮಗನೇ, ನೀನು ಫೀಲ್ ಮಾಡ್ಕೋಬೇಡವೇ. ಏನು ಬೇಡವಾ? ಯಾಕೆ ನಿಂಗೆ ಬೇಜಾರಾಗಿದೆಯಾ? ಬಾಯ್ಲಿ ಬಾ, ಬಾರೇ ಬಂಗಾರ. ಓನೇ ಮಗನೇ, ನನಗೇನು ಆಗಿಲ್ಲ ಕಣೇ ಚಿನಿಮಾ. ಮ್ಯಾಕ್ಸು, ನನಗೇನು ಆಗಿಲ್ಲ ರಜಾ, ನೀನು ಬೇಜಾರು ಮಾಡಿಕೊಂಡ್ರೆ ನನಗೂ ಬೇಜಾರಾಗುತ್ತೆ ಬಂಗಾರಿ. ಏನವ್ವ? ಹ್ಞೂ ಬೇಡವಾ? ಬೇಡವಾ? ಯಾಕೆ ಯಾಕೆ ಬೇಡ? ಹಾಂ, ಯಾಕೆ ಬೇಡ? ಯಾಕೆ ಅಲ್ಲೇ ಮಲ್ಕೋತೀಯಾ? ಹ್ಞೂ ನನಗೇನು ಆಗಿಲ್ಲ ಬಾಯ್ಲಿ, ಸುಮ್ಮನೆ ಕಟ್ಕೊಂಡಿರ್ತದ ನನಗೆ, ಸುಮ್ಮನೆ ಚಿನ್ನ ಕಟ್ಕೊಂಡಿರ್ತದ ನನಗೆ. ಬಾ, ಬರಲ್ಲ ಬಂಗಾರ ನೀನು? ಹ್ಞೂ ಬರಲ್ಲ. ಹಾಂ, ಏನೂ ಆಗಿಲ್ಲ ಬಿಡು ಅದು. ಹ್ಞೂ ಏನೇ ಏನೂ ಆಗಿಲ್ಲ ಮಗನೇ, ಅದು ಸುಮ್ಮನೆ ಹಂಗೆ. ಹ್ಞೂ ನಾನಿಲ್ಲಿ ಮಲ್ಕೋತೀನಿ, ನೀ ಮಲ್ಕೋ ಆಯಿತಾ? ನಾನು ಎಲ್ಲೂ ಹೋಗಲ್ಲ. ಹ್ಞೂ ನಾನು ಎಲ್ಲೂ ಹೋಗಲ್ಲ ಬಂಗಾರ, ಇಲ್ಲೇ ಇರ್ತೀನಿ. ಹಾಂ ಆಯಿತು, ನಾನು ಇಲ್ಲೇ ಕೂತ್ಕೋತೀನಿ, ನೀನು ಇಲ್ಲೇ ಕೂತ್ಕೋ. ಅಮ್ಮ, ನೀನು ಇಲ್ಲೇ ಕೂತ್ಕೋತೀಯಾ? ಹ್ಞೂ ಹ್ಞೂ ನೀನು ಬರೀ ಬಂದು ಬಂದು ನನ್ನ ಕಾಲ ಹತ್ರನೇ ಕೂತ್ಕೋ. ಯಾಕೆ? ಅದೇನು ಆಗಿಲ್ಲ ಅಂತ ಹೇಳ್ತಾ ಇದ್ದೀನಿ ತಾನೇ, ಆದರೆ ನಿನ್ನ ಜೊತೆ ಆಟ ಆಡೋದಕ್ಕಾಗಲ್ಲ ಅಷ್ಟೇ, ಬೇಜಾರು ಮಾಡ್ಕೋಬೇಡ ಆಯಿತಾ? ಇನ್ನೊಂದೆರಡು ದಿನ ಬಿಟ್ಕೊಂಡು ಚೆನ್ನಾಗಿ ಆಟ ಆಡೋಣ, ಓಕೆನಾ ಮಗನೇ? ಹಾಂ, ಚೆನ್ನಾಗಿ ಡ್ಯಾನ್ಸ್ ಮಾಡೋಣ, ಓಕೆನಾ? ಓಕೆನಾ ಬಂಗಾರು? ಓಕೆ ನೆನ್ನೆ ಮುದ್ದು ರಾಣಿ, ಇನ್ನೆರಡು ದಿನ ಬಿಟ್ಕೊಂಡು ಚೆನ್ನಾಗಿ ಕುಣಿಯೋಣ ಮಗನೇ, ಚೆನ್ನಾಗಿ ಡ್ಯಾನ್ಸ್ ಮಾಡೋಣ, ಕಣ್ಣೇ ಮುಚ್ಚಾಲೆ ಆಡೋಣ. ಇನ್ನೆರಡು ದಿನ ಬಿಟ್ಕೊಂಡು ಕಣ್ಣೆ ಮುಚ್ಚಾಲೆ ಆಡೋಣ, ಡ್ಯಾನ್ಸ್ ಮಾಡೋಣ ಮ್ಯಾಕ್ಸಿ ಜೊತೆ, ಮ್ಯಾಕ್ಸಿ ಮಗನ ಜೊತೆ. ಏ ಬಂಗಾರಮ್ಮ, ಆ ಆ ಅಮ್ಮ ಕಾಲು, ಓ ಓ ನೀನೇ ಮಾಡಿದ್ದು. ನಾನು ಮಾತಾಡ್ಸಲ್ಲ ನೀನು, ಹೋಗು, ನೋಯ್ತೀನಿ, ಬಾಯ್. ನಿನ್ನ ಜೊತೆ ಟು ಹೋಗ ನಾಯಿ ನನ್ನ ಮಗನೇ, ಹೋಗ ಹೋಗ, ನಾನು ಮಾತಾಡ್ಸಲ್ಲ ನೀನು, ಟು ಹೋಗ ಹೋಗ ಏ ಹೋಗ. ಕಚ್ತೀಯ ಹೋಗ, ಹೋಯ್ತೀನಿ ಹೋಗಿ ಬಾಯ್. ನೀನು ಕಚ್ಚುತ್ತೀಯ, ಯಾಕೆ ಕಚ್ತೀಯ ನೀನು ನನಗೆ?
ಅಲ್ಲಿ ಪರ್ಕೆ ಎತ್ಕೊಂಡು ಅಲ್ಲಿ ಪರ್ಕೆ ಎತ್ಕೋತ, ಪರ್ಕೆ ಎತ್ಕೊಂಡು ಇವಾಗ ಕಸ ಗುಡ್ಸೋದಕ್ಕೆ ಹೋಯ್ತಾನೆ ಈಗ. ಗುಡ್ಸು ಕಸ ಎಲ್ಲ ನೀಟಾಗಿ, ಮನೆ ಕಸ ಎಲ್ಲ ನೀಟಾಗಿ ಗುಡ್ಸಾಕ್ಬೇಕು ಅಷ್ಟೇ. ಅಂಡಿದ್ಯಾ? ನೀಟಾಗಿ ಗುಡ್ಸು, ನೀಟಾಗಿ ಕ್ಲೀನ್ ಆಗ್ಬೇಕು ಮನೆ. ಏನು ಎಲ್ಲ ಚೆಲ್ಲಿದ್ಯಾ ಬಂದಿಲ್ಲಿ, ಕ್ಲೀನ್ ಮಾಡು ಅಷ್ಟೇನಾ? ಡೌಗಳ ಬೈ ಕಸ. ಹಾಸ್ಪಿಟ್ಲಿಂದ ಬಂದಾಗಿಂದ ನನ್ನ ಮಗ ಎಲ್ಲೂ ಹೋಗ್ತಾ ಇಲ್ಲ. ಬರ್ತಾನೆ, ಕಾಲು ಮುಂದೆನೆ ಮೂಸ್ತಾನೆ, ಮಲ್ಕೋತಾನೆ, ಬೇಜಾರು ಮಾಡ್ಕೋತಾನೆ. ಹಿಂಗೇನಾರು ನನ್ನ ಅಲ್ಲಿ ಹಂಗೆ ಹೋಗಿ ಮಲ್ಕೊಬಿಡ್ತಾನೆ ಬೇಜಾರು ಮಾಡ್ಕೊಂಡು. ನಾನೇನಾರು ಕಾಲೇನಾರು ಮುಟ್ಕೋತಾ ಇದ್ರೆ ನೋವಾಗ್ತಾ ಇದೀನೋ ಅಂತ ಬರ್ತಾನೆ, ನೆಗ್ತಾನೆ, ಮತ್ತೆ ಮಲ್ಕೋತಾನೆ. ಮ್ಯಾಕ್ಸಿ, ಏನೇ ರಾಣಿ, ಇಲ್ಲಿ ಕಾಲೆಲ್ಲ ಬೆಟ್ಗಳೆಲ್ಲ ಅಲ್ಲಾಡ್ತಾ ಇದ್ದಾವೆ. ಮ್ಯಾಕ್ಸಿ, ಮ್ಯಾಕ್ಸ್, ಬೆಟ್ಗಳು ನೋಡಿ ಎಷ್ಟು ಚೆನ್ನಾಗಿ ಅಲ್ಲಾಡ್ತಾ ಇದ್ದಾವೆ ಮಗನೇ. ಇಲ್ಲೋಡೆ, ಏಯ್ ಇಲ್ಲೋಡೆ, ಬೆಟ್ಟು ನೋಡೆ, ಬೆಟ್ಟಿ ಹೆಂಗೆ ಅಲ್ಲಾಡ್ತೈತೆ ಎಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗವೆ ಎಲ್ಲ ಹೂವು ಎಲ್ಲ ಅಲ್ಲಾಡ್ತೈತೆ ಮಗನೇ. ನೋಡಿಲಿ, ನಾನು ಕಾಲು ಎತ್ತೀನಿ, ಹಿಂಗೆ ಇಡ್ತೀನಿ, ನಡಿತೀನಿ. ಏನಾಗೈತದು ಬಿಡು, ಈ ಕಡೆ ಇಟ್ಬಿಡೋಣ. ನಾನು ಎಲ್ಲಿ ಇಡ್ತೀನಿ ಅಲ್ಲೇ ಹೋಗಿ ಮಲ್ಕೋತಾನೆ ಕಾಲತ್ರನೇ. ಈ ಕಾಲನ್ನ ಮಾತು ಆಡ್ಸಲ್ಲ ಅವನು, ಈ ಕಾಲು ಮಾತ್ರ 20 ಸಲ ಮಾತಾಡ್ಸ್ಕೊತಾನೆ ಅಲ್ಲ ಬಂಗಾರ? ಮ್ಯಾಕ್ಸಿ, ಏ ಪೀಲಿ, ಏಯ್ ಮ್ಯಾಕ್ಸಿ, ಏ ಡೌರಾಣಿ, ಏ ಡೌರಾಣಿ, ನೀನು ನೋಡು ಮುಖ ಹಂಗೆಲ್ಲ ಇಟ್ಕೊಂಡಿರ್ಬೇಡ, ನಂಗೆ ಬೇಜಾರಾಗುತ್ತೆ. ಬಾಯ್ಲಿ ಬಾ, ಆಟ ಆಡೋಣ ಬಾ, ಗುಮ್ಮ ಆಟ ಆಡೋಣ ಬಾ, ಓಕೆನಾ? ಬಾ. ನನ್ನ ಕೈಗಳೇ ನೋಡ್ತಾನೆ ಆಮೇಲೆ. ನಾನು ಹಿಡ್ಕೊಂಡು ಹಿಡ್ಕೊಂಡು ನಡೀತಾ ಅದಕ್ಕೆ. ಅಮ್ಮ, ನನ್ನ ಕೈ ಹಿಂಗೆ ಇಟ್ಕೊಂಡ್ರೆ ನನ್ನ ಕೈ ನೋಡ್ತಾನೆ, ಯಾಕೆ ಹಿಂಗೆ ಇಟ್ಕೋತಾಳೆ ಕೈನ ಅಂತ. ಹೊಟ್ಟೆ ಯಾಕೆ ಉರಿತೈತೆ ಮಗನೇ. ಗುಮ್ಮ ಆಟ ಆಡೋಣ ಬಂಗಾರ, ನೀನು ಹಂಗೆ ಮಲ್ಕೋಬೇಡ, ನಂಗೆ ಬೇಜಾರಾಗುತ್ತೆ. ಬೈಲಿ ಗುಮ್ಮ ಆಟ ಆಡೋಣ. ಗುಮ್ಮ ಬಚ್ಚಿಕೊಳ್ಳ ನಾನು ಮಗನೇ, ನಾನು ಬಚ್ಚಿಕೋತೀನಿ, ನಾನು ಬಚ್ಚಿಕೊಳ್ಳ, ಬಚ್ಚಿಕೋತೀನಿ. ಗುಮ್ಮ ಮ್ಯಾಕ್ಸಿ, ನನ್ನನ್ನು ಕಂಡಿಡಿ. ಏ ಕಳ್ಳ, ಗುಮ್ಮ ಆಡೋಣ ಬಂಗಾರ, ನಿಂಗೆ ಹಿಂಗೆ ಆಡ್ಬೇಕಾ ನಾನು ನಿನ್ನ ಜೊತೆ? ಬಾ ಮತ್ತೆ ಬಚ್ಚಿಕೊಳ್ಳೋಣ ಇವಾಗ. ನಿನ್ನ ಕೈ ನೋಡ್ಬೇಡ ನನ್ನ ಗೋಡೆ ಇಟ್ಕೊಳ್ಳಲ್ಲ ಬಿಡು. ಏ ಈ ನನ್ನ ಮಗನಿಗೋ ನನ್ನ ಗೋಡೆ ಇಟ್ಕೊಂಡು ನಡೆಯೋದು ಅವ್ರ ಫೀಲಿಂಗು. ಬಚ್ಚಿಕೊಳ್ಳೋಣವಾ? ನಿನ್ನ ಪರ್ಕೆ ಎಲ್ಲ ಇಟ್ಕೊಂಡಿದ್ಲಲ್ಲ, ಚೆಲ್ಲಿದ್ಯಾ? ಬಚ್ಚಿಕೊಳ್ಳ, ನಾನು ಹೋಗಿ ಬಚ್ಚಿಕೋತೀನಿ. ಓಕೆ, ಹೋಗು, ಬಚ್ಚಿಕೋತೀನಿ ನಾನು. ಹುಡ್ಕು, ನಾನು ಎಲ್ಲಿದ್ದೀನಿ? ಮ್ಯಾಕ್ಸಿ ಎಲ್ಲವನೇ? ಕಳ್ಳ ಮ್ಯಾಕ್ಸಿ ಎಲ್ಲವನೇ? ಮ್ಯಾಕ್ಸಿ ಕಳ್ಳ ಎಲ್ಲಿದ್ದೀರಾ? ಗುಮ್ಮ ಬಂದ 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 ಕಳ್ಳ ಬಂದ ಕಳ್ಳ ಬಂದ. ಅವ್ನಿಗೆ ಹಂಗೆ ಆಡ್ಬಿಟ್ರೆ ಫುಲ್ ಖುಷಿ, ಇಲ್ಲಾಂದರೆ ಸಪ್ಪೆ ಮುಖ ಅವನಿಗೆ ಅಲ್ಲ ಬಂಗಾರ? ಏ ಗುಮ್ಮ ಮಗನೇ, ಬಚ್ಚಿಕೊಳ್ಳ ನಾನು. ನೀನು ಕಾಲು ನೋಡ್ಬೇಡ ನೀನು, ಬಿಡು, ನಾನು ಆಟಾಡ್ತಿದ್ದೀನಿ ತಾನೆ. ಬಾಯ್ಲಿ ಆಟಾಡೋಣ, ಬಾಯ್ಲಿ ಮಗನೇ, ಎದುರ ಮೇಲೆ ಆಟಾಡೋಣ. ಎದುರು ಬಂಗಾರ, ನೀನು ಎದಳು, ಆಟಾಡೋಣ. ಮ್ಯಾಕ್ಸಿ ನೀನು ಎದುರು. ಏ ಏಯ್, ಕಂಡಿಡ್ಬಿಟ್ಟ ಮ್ಯಾಕ್ಸಿ, ಕಂಡಿಡ್ಬಿಟ್ಟ. ಅಪ್ಪ, ಈ ನನ್ನ ಮಗ. ನೀನು ನೋಡು, ಕಾಲು ನೋಡೋದು ಬಿಡು ಮೊದಲು. ಬಾಯ್ಲಿ ಇಲ್ಲಿ ನೋಡು, ನನ್ನ ನೋಡು. ಥೋ ಮ್ಯಾಕ್ಸಿ, ಬೇಜಾರು ಮಾಡ್ತೀಯ? ಹೋಗ್, ನಿನ್ನ ಜೊತೆ ಟು ಬರಲ್ಲ ನೀನು ಆಟ ಆಡೋದಕ್ಕೆ. ಬಾ, ಬಚ್ಚಿಕೊಳ್ಳೋಣ, ಬಾ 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 ಬಾ, ಬಚ್ಚಿಕೊಳ್ಳೋಣ ಬಾ ಮಗ್ನೆ. ನೀನು ಮೊದ್ಲಂಗೆ ಆಟ ಆಡಲ್ಲ ನೀನು. ಹೋಗ್, ನಿನ್ನ ಜೊತೆ ಟು, ನಾನು ಬಚ್ಚಿಕೋತೀನಿ. ಏಯ್ ಚೆಂಗ್ಳು, ನೀನು ಬಂದು ಬಂದ ಕಾಲೇನಾದ್ರು ಬಿಟ್ಕಿಟ್ಬಿಟ್ಟು ಆಮೇಲೆ. ಚೆಂಗ್ಳು, ಹೋಗು, ನಂಗೆ ಹೊಟ್ಟೆ ನೋಯ್ತೈತೆ, ಆಗಲ್ಲ ನನಗೆ. ನಾನು ಮಲ್ಕೊಳಕ್ಕೆ ಹೋಗ್ತೀನಿ, ಬಾಯ್. ನಾನು ಮಲ್ಕೋತೀನಿ ಬಿಡು, ಆಯಿತು. ನೀನು ನಿನ್ನ ಹತ್ರ ಇದ್ದಷ್ಟು ನೀನು ಒಂಥರ ಸರಿಯಿಲ್ಲ ನೀನು. ನೀನು ಹೋಗಿ ಮಲ್ಕೋ, ಆಯಿತು, ನಾನು ಮಲ್ಕೋತೀನಿ, ಹೋಗಿ ಬಿಡು. ಮ್ಯಾಕ್ಸಿ, ನಾನು ಹಿಂಗೆ ಇಟ್ಕೊಂಡು ನಡೆದ್ರೆ ಕೈ ತೆಗಿ, ನೀನು ಇಟ್ಕೊಂಡು ನಡಿಬೇಡ ಹಂಗೆ ಅಂತಾನೆ. ನಾನು ಮಲ್ಕೊಳಕ್ಕೆ ಹೋಗ್ತೀನಿ, ಹೋಗು. ನೀನು ಆಟ ಆಡಲ್ಲ ನೀನು ಸರಿಯಾಗಿ. ನೀನು ಮಖ ಎಲ್ಲ ಎತ್ಕೊಂಡು ಹಿಂಗೆ ಬೇಜಾರು ಮಾಡ್ಕೊಂಡು ಹಿಂಗೆ ನೀನು. ನಾನು ಬಚ್ಚಿಕೊಳ್ಳಲ್ಲ, ನಾನು ಜಸ್ಟ್ ಮಲ್ಕೋತೀನಿ ಹೋಗಿ ನಾನು. Bye, good night, good night, good night, good night.
ಓದೋ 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 ಅಂದೆ, ಕೇಳಲಿಲ್ಲ, ನೆಲ ಕೆರ್ಕೊಂಡು ಕೂತವನೆ. ಏನಿದೆಯೋ ಅಲ್ಲಿ? ನಿಧಿ ಇದೆಯಾ ಮ್ಯಾಕ್ಸಿ? ಮ್ಯಾಕ್ಸಿ, ನಿಧಿ ಇದೆಯಾ ಅಲ್ಲಿ? ನಿಧಿ ಏನಾದ್ರು ಊತಾಕಿದೆಯಾ ಹೆಂಗೆ ನೀನು? ನಿಧಿ ಊತಾಕಿದೆಯೇನೋ? ನಿಧಿ ಊತಾಕಿದೆಯೇನೋ ನನ್ನ ಮಗನೇ ಮ್ಯಾಕ್ಸಿ? ಏನಾಯ್ತವ್ವ ಮ್ಯಾಕ್ಸಿ? ಮ್ಯಾಕ್ಸಿ, ಬಾಯ್ಲಿ ಬಾಯ್ಲಿ, ಆಯಿತು ಎದ್ದು. ಮ್ಯಾಕ್ಸಿ, ಬಾಯ್ಲಿ. ಏನಾಯಿತು ಬಂಗಾರ? ಏನಾಯಿತು ಮಗನೇ? ಏನಾಯ್ತವಾ ರಾಣಿ?
ಓಕೆ ಗೈಸ್, ನೋಡಿದ್ರಲ್ಲ, ನನಗೆ ಕಾಲು ಪೆಟ್ಟು ಮಾಡ್ಕೊಂಬಂದಿರೋದ್ರಿಂದ ನಮ್ಮ ಮ್ಯಾಕ್ಸಿ ಸಖತ್ ಫೀಲ್ ಆಗ್ಬಿಟ್ಟವನೆ. ನನಗೇ ಭಯ ಆಗುತ್ತೆ, ಯಾಕೆಂದರೆ ಹಲವು ವರ್ಷಗಳ ಹಿಂದೆ ಇದೇ ರೀತಿ ಒಂದು ಬೀದಿ ನಾಯಿ ಸಾಕೊಂಡಿದ್ದೆ. ಅದು ನನಗೇನೋ ತೊಂದರೆ ಆಯಿತು ಅಂತ ಆ ನಾಯಿನೇ ಕೊರ್ಗಿ ಕೊರ್ಗಿ ಸತ್ತೋಗ್ಬಿಟ್ಟಿತ್ತು. ಬಟ್ ನನ್ನ ಮತ್ತೆ ಮನೆಗೆ ಬಂದಾಗ ಮ್ಯಾಕ್ಸಿ ಎಷ್ಟು ಫೀಲ್ ಮಾಡ್ಕೊಂಡ ಅಂದರೆ ನನಗೆ ಭಯನೇ ಶುರುವಾಗ್ಬಿಟ್ಟಿತ್ತು, ಇವನು ಮತ್ತೆ ಎಲ್ಲಿ ಕೊರ್ಗ್ಬಿಡ್ತಾನೋ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಅವನ ಜೊತೆ ಅವನ್ನ ಚೇರಪ್ ಮಾಡ್ಕೊಂಡು ಆಟ ಆಡ್ತಾಯಿದ್ದೆ. ಬಟ್ ರಿಯಲಿ ಈ ಮೂಕ ಪ್ರಾಣಿಗಳು ಇಷ್ಟು ಫೀಲ್ ಮಾಡ್ಕೋತವೆ ಅಂತಂದರೆ, ಅಪ್ಪ, ಮನುಷ್ಯರು ಕೂಡ ಅಷ್ಟು ಫೀಲ್ ಮಾಡ್ಕೊಳ್ಳೋದಿಲ್ಲ, ನಮ್ಮ ಆತ್ಮೀಯರು ಕೂಡ ಅಷ್ಟು ಫೀಲ್ ಆಗೋದಿಲ್ವೇನೋ. ಬಟ್ ನಾಯಿಗಳಂತೂ ಸಖತ್ ಫೀಲ್ ಮಾಡ್ಕೋತವೆ ಅವ್ರ ಒಡೆಯನ್ಗೆ ಏನಾದರೂ ಆಗಿಬಿಟ್ರೆ. ಮುಗ್ಧ ಜೀವಿ ಎಷ್ಟು ಪ್ರೀತಿನ ಕೊಡುತ್ತೆ ಅಂತ ನೋಡಿದ್ರಲ್ಲ, ನಿಜವಾಗ್ಲೂ ಸಖತ್ ಖುಷಿ ಆಯಿತು. ಅಂದರೆ ಮ್ಯಾಕ್ಸಿ ಇರೋದ್ರಿಂದ ನನಗೆ ಕೆಲವೊಂದು ಟೈಮ್ ಒಂಟಿಯಾಗಿದ್ದಾಗೂ ಒಂಟಿ ಅಂತ ಅನಿಸೋದಿಲ್ಲ, ತುಂಬಾ ಖುಷಿ ಕೊಡ್ತಾನೆ. ಓಕೆ, ನನ್ನ ಮ್ಯಾಕ್ಸಿ ಯಾರಿಗೆಲ್ಲ ಇಷ್ಟ ಆದ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ.